ಬಂದವರು ತಾವುದಾರ ಸ್ವಾಮಿ ಹೋ ಹೋ ಎಂದು ವಿಚಾರಿಸುವೆ. ಹೋ ಹೋ ಸಂಗೀತಗಾರರೇ, ಇವರಾದರೂ ಒಂದು ವೇಳೆ ವಿಚಾರ ಮಾಡಿದರೆ ವಿಚಾರ ಆಗಲಿಲ್ಲ. ಇವರಾರುವರೇ ಯಾವ ಭಾಗವತ?
ಅವರಾದರೂ ದೊಡ್ಡ ದೇವತಾ ಪುರುಷರಂತೆ ಕಾಣುವರು. ಇನ್ನೊಂದು ವೇಳೆದಲ್ಲಿ ಚೆನ್ನಾಗಿ ಬಿದ್ದಾವಳಿ ಹಾಕಿ ಮಾತಾಡಿಸುವಂತವನಾಗಲ್ಲ ಈ ಸುಂದರ ಸಾರಥಿ.
ಹೋ ಹೋ ಸ್ವಾಮಿ, ಚೆಲುವಿಕೆದಲ್ಲಿ ಚಂದ್ರನು, ಭೋಗದಲ್ಲಿ ಇಂದ್ರನು, ತ್ಯಾಗದಲ್ಲಿ ಕರ್ಣನು, ಪರಾಕ್ರಮೆಯಲ್ಲಿ ಪರಶುರಾಮನು, ಪ್ರತಿಜ್ಞೆಯಲ್ಲಿ ಭೀಷ್ಮನು, ನ್ಯಾಯದಲ್ಲಿ ಧರ್ಮನು, ಏಕನಿಷ್ಠೆಯಲ್ಲಿ ಶ್ರೀರಾಮಚಂದ್ರನು, ಭಕ್ತಿಯಲ್ಲಿ ಬಳನವರತ್ತ ಖಚಿತವಾದ ಮಂಟಪದಲ್ಲಿ ಬಂದು ಕುಳಿತವರು ತಾವುದ ರಾಜ ರವಿಕೋಟಿ ತೇಜ.
ಬಲೈಯಲೈ ತಟ್ಟ ತಡನೆ ಪಡವಿಯವಳು ಪಡಮುಡಿಯುತ್ತ ಅಡಗಡೆ ಜೋಡಿಸಿ ಒಡನಾಡಿನವಂತೆ ಕಡಲೊಳು ಮುಳುಗಿತ್ತ ಪಡವಿದರ ಎಡೆ ಒತ್ತಿ ಉದ್ದಂಡ ಬೆಡಗಮ್ಮ ತೋರಿ ತಡಿಯದ ಸಭೆಯೊಳಗೆ ಬಂದವರಿಗೆ ದಾರೆಂದು ಕೇಳುವ ನೀನು ದಾರು ಸೇವಕ ಭಯತಣ ಪಾವಕ.
ಹಾ ಹಾ ಹೋ ಹೋ ದೇವ, ನಾನು ದಾರೆಂದರೆ ಪದರದ ಪರರಿಸಿ ಸದರರಿಗೆ ನಿಂತು ನಯ ವಿನಯದಿಂದ ಪರಮ ಪೂಜ್ಯರೇ ತಾವುದಾರೆಂದರೆ ತಮ್ಮ ನಾಮಗಾಯನವನ್ನು ಕೇಳುತ್ತಿರುವ ನನಗೆ ಸುಂದರ ಸಾರಥಿ ಸಾರಥಿ ಎನ್ನುವರು.
ಹಾ ಶಹಬ್ಬ.
ತಾವುದಾರ್ ದೇವ ದಿವ್ಯ ಪ್ರಭಾವ.
ಬಲೈಯಲೈ ಸಾರಥಿ ನಾನು ದಾರೆಂದರೆ ಕಂಡ ಪರಶಿವನ ಉದ್ದಂಡ ಕರುಳಂ ಪಿಡಿದವು.
ಅದೇ ಕೇಳಿದ ನೋಡ್ರಿ. ಹಾ
ಮಂಡಲದೋಳು ಉಲ್ಲಾಸದಿಂದ ಕಂಡ ಕಡೆಗೆ ಅಡ್ಡಾಡಿ ಬ್ರಹ್ಮಾಂಡ ಕಟವಂ ಒಡೆ ಒಡೆದು ನಿರ್ಭೈತ್ಯದ ಚೆಲ್ಲಾಡಿ
ಶಬ್ಬಾಷ್.
ಸಾರಥಿ ಮದಾಂತ ಗಿರಿಗಳಲ್ಲಿ ಅರಿಯಾಗಿ ಕರದಲ್ಲಿ ವಜ್ರವೈದನ್ನು ಪಿಡಿದು ಪರ್ವತಗಳ ರೆಕ್ಕೆಯನ್ನು ಮಿಕ್ಕಿ ನಾತ್ರ ಸಮುದ್ರ ಪಾಲ ಮಾಡುತ್ತ
ಹಾ ಹೌದು ನೋಡ್ರಿ.
ಇದರಂತೆ ಜಂಬುಸುತರಾದ ಜಗಂಭೀತಿ ದೈತ್ಯವನಕ್ಕೆ ಹಿತೇಶನಾಗಿ ಮಾರಾಂತ ಬರುವ ರಕ್ಕಸರನ್ನು ಮುರಿದೊಕ್ಕಲಕ್ಕೆ ದೈತ್ಯಾಂತಕ ನೆಲೆಸಿ ಸೃಷ್ಟಿಯೊಳು ಯಾರಿಗಿಲ್ಲದ ಅಷ್ಟೈಶ್ವರ್ಯಕ್ಕೆ ಕರ್ತನಾಗಿ ಮೆರೆಯುವ ಸ್ವರ್ಗಾಧಿಪತಿ ದೇವೇಂದ್ರ ಭೂಪಾಲನೆಂದು ತಿಳಿಯಲ ಸಾರಥಿ ಸಾರು ಸಾರಿಯನ್ನು ಕೀರತಿ.
ಹಾ ಹೌದು ನೋಡ್ರಿ. ಹಾ ದೇವೇಂದ್ರ ಭೂಪಾರಾದರೆ ಬಹಳ ಸಹಜವಾಯ್ತು, ಅಲ್ಲೇ ಮೋರ್ತಾರೆ.
ಹೋ ಹೋ ಎಂದು ವಿಚಾರಿಸುವೆ. ಹೋ ಸಂಗೀತಗಾರರೇ, ಇವರಾದರೂ ದಾರಿವರು ದಾರಿಲ್ಲ.
ಹಾ.
ಒಂದು ವೇಳೆ ಎರಡು ವೇಳೆಯಲ್ಲಿ ಮಾತಾಡ್ಸರೇ ಮಾತಾಡಲ್ಲರು.
ಹಾ.
ಇವ್ರ್ಯಾರು ಯಾವ ಭಾಗ್ಯವಂತ?
ಅವರಾದರೂ ರಾಜ್ಯಸ್ತ್ರೀಯರಂತೆ ಕಾಂಬುವರು. ಇನ್ನೊಂದು ವೇಳೆದಲ್ಲಿ ಚೆನ್ನಾಗಿ ಬಿರ್ದಾವಳಿ ಹಾಕಿ ಮಾತಾಡಿಸುವಂತವನಾಗಲ್ಲ ಈ ಸುಂದರ ಸಾರಥಿ.
ಹೋ ಅಮ್ಮ ಜನನಿಯೇ, ನೀರವೇ ನಿಲುಕಿಲಿಸುವ ಜಗದ ಮೋಹಿನಿ ರೂಪವ,
ಚಪ್ಪಾಸ್.
ಜರಿಸಿದ ರಾಜೋಗಕ್ಕೆ ಶೌರ್ಯ ಮಸ್ತಕವ, ಮೂಲ ಇಲ್ಲದ ಮೋಕ್ಷವ ಮೂಗಿನಲ್ಲಿಟ್ಟು ಒಪ್ಪುವ, ಸಾಲು ಕರ್ಣದಿ ಬುಗುಡಿ ಭೈರವ, ಮುತ್ತಿನ ಸೋಲವ ಗೊಂಚಲವ ಲೋಲದಿ ಹಾರವ, ಸಂಪಿಗಿ ಸೇವಂತಿಗಿ ಶಾವಂತಿಗಿ ಚಲುವಾದ ಇರುವಂತಿಗಿ ಪಾರಿಜಾತ ಮೊದಲಾದ ಹಾರ ಕೊರಳಲ್ಲಿ, ವಾರಿನೋಟದ ಶೌರ್ಯ ನಿನ್ನ ಮುಡಿಯಲ್ಲಿ, ಪರಿಪರಿ ಒದ್ದಾಡು ಕಂಟಿಯಲ್ಲಿ, ಬಿರಿಯಾದ ವಂಕಿಗಳು ನಿನ್ನ ತೋಳದಲ್ಲಿ, ಸರಿಯಾದ ಪೈಜಮ ಪೆಲ್ಯ ನಿನ್ನ ಅಡಿಯಲ್ಲಿ, ದೊರಪಂಪಿನಂತೆ ಸರಸ್ವತಿ ಸೂಚಿಸುವ ಪರ ಸಂತೋಷದಿ ಮಾತವ, ಬಿರುಸಾದ ಅರಸರ ಮನ ಹರ್ಷ ಮಾಡುವ ದರ್ಶನದಿ ಮೂರ್ಛಿಸಿಕೊಳ್ಳುವ ನಿನ್ನ ಸೌಂದರ್ಯವು ನಾ ಎಟ್ಟಂತ ವರ್ಣಿಸಲಿ. ಈ ಬಾಲಕನ ದೀನ ಸಲ್ಲಿಗೆ ನೆಲೆದು ಕಲನೆ ಮಾತಾಡಬೇಕು ಜನನಿ ಕಲಹಂಸಗಮನಿ.
ಎಲ್ಲೋ ಅಪ್ಪಯ್ಯ, ಆನಂದದಿಂದ ಬಂದವರಿಗೆ ದೊಂತ ಕರಗಳನ್ನು ಜೋಡಿಸಿ ಸಿರಬಾಗಿ ವಂದಿಸಿ ಮಂದಿಸ ಮಿದನಾಗಿ ಮಧುರ ಭಾಷೆಗಳನ್ನಾಡುತ್ತಾ ನಯ ಭಯದಿಂದ ರಮ್ಯವಾಗಿ ವೈಯಾರಂ ತೋರುತ್ತಾ ಬಂದವರು ದಾರೆಂದು ಕೇಳುವ ನೀನು ದಾರು ಕಂದ ಎನ್ನ ಮನಕ್ಕೆ ಆನಂದ.
ಹಾ ಹಾ ಶಬ್ಬಾಷ್. ಹಾ ಹಾ ಹೋ ಅಮ್ಮ ಜನನಿಯೇ, ನಾನು ದಾರಂದರೆ ಸ್ವನಿಗೆ ಸಿದ್ದಕ್ಕನ ಮೊಮ್ಮಗಳ ತುಪ್ಪದವರು ತಿಪ್ಪಕ್ಕ, ತಿಪ್ಪಕ್ಕನ ಮೊಮ್ಮಗಳ ಬಡಿಗರ ಬಸಕ್ಕ. ನನ್ನ ಆವಭಾವ ಶುಭ್ರ ವಿಲಾಸಗಳ ನೋಡಿ ಗಮಕದಿಂದ ಬಂದು ಮನ್ನಿಸಿ ಮನೆಯೊಳಗೆ ಕರೆದೊಯ್ದು ಕೂಡಿಸ್ತಿರಲಾಗಿ ಅವಾಗ ಗಚ್ಚಿನ ಮಠದ ಹುಚ್ಚಪ್ಪನವರು ಬಂದು ಸೈ ಬುದ್ಧಿಗೇಡಿ ಅಂದು ಬುದ್ಧದ ಮೇಲೆ ಮೂರೇಟು ಗುದ್ದಿ ಬುದ್ಧಿವಂತ ಸಾರಥಿ ಅಂತ ಹೆಸರಿಟ್ಟಿರುವರು. ತಾವುದಾರು ಜನನಿ ಕಲಗಂಸಕ ಮನಿ.
ಅಪ್ಪ ಸಾರಥಿ, ನಾನು ದಾರೆಂದರೆ ಅಗಣಿತವಾದ ಮಹಾಪುಣ್ಯಗಳನ್ನು ಮಾಡಿ ಮುಕ್ಕಣ್ಣನ ಕಡೆಯಿಂದ ಹಣೆ ಮಾಡಿ
ಹಾ ಹಾ ಕತೆ ಕೇಳಿದವ್ರು. ಶಬ್ಬಾಷ್.
ಸಿದ್ಧಿಗಳನ್ನು ಪಡೆದು ದೇವೇಂದ್ರನ ಸಾಮ್ರಾಜ್ಯದೊಳು ಪ್ರಯತ್ನ ತರ 14 ರತ್ನಗಳಲ್ಲಿ ಸಿರೂರು ರತ್ನವೆನಿಸಿ ಸಮಕಳ ಸಂಪತ್ತಿನೊಡಗೂಡಿ ಸ್ವರ್ಗ ಮೃತ್ಯ ಪಾತಾಳ ಮೂರು ಲೋಕಾಂಗಗಳಲ್ಲಿ ಚಲಿವಿರೋಳ ಮಿಗಿಲೆಬಿಸಿ ಈ ಜಗತ್ತು ತುಂಬ ವೇಶ್ಯ ಶಿರೋಮಣಿ ರಂಭಾದೇವಿ ಎಂದು ತಿಳಿಯಪ್ಪ ಸಾರಥಿಯೇ.
ಹಾ ಹಾ ಶಬ್ಬಾಷ್. ರಂಭಾದೇವಿ ಆದ್ರೆ ಬಹಳ ಸಹಜವಾಯಿತು, ನಮಗಾರು ತಿಳಿದು ಬಂತು ಮತ್ತು ಕುಳಿತಂತ ಅಲ್ಲೇ ಮುಹೂರ್ತವಾಗ್ರಿ.
ಮುಹೂರ್ತ ಮಾಡಂತ.
ಹೋ ಹೋ ಎಂದು ವಿಚಾರಿಸುವೆ. ಹೋ ಹೋ ಸಂಗೀತಗಾರರೇ, ಇವರಾದ್ರೆ ದಾರಿರುವರು ದಾರಿಲ್ಲ. ಒಂದು ವೇಳೆ ಎರಡು ವೇಳೆಯಲ್ಲಿ ಮಾತಾಡ್ಸರೆ ಮಾತಾಡಲ್ಲರು.
ಅವರಾದರೆ ದೊಡ್ಡ ರಾಜರ ಶ್ರೀ ಅಂತ ಕಾಣುವರು. ಇನ್ನೊಂದು ವೇಳೆಯಲ್ಲಿ ಬಿರುದಾವಳಿಯಾಗಿ ಮಾತಾಡಿಸುವಂತನಾಗಲೇ ಸುಂದರ ಸಾರಥಿ.
ಹೋ ಅಮ್ಮ ಜನನಿಯೇ, ಗುಂಡಬಾರಿ ಹೆಣ್ಣ ಚಂದ, ಗುಲಗಂಜಿ ಬಣ್ಣ ಚಂದ, ಸಹರ್ಸಿದ್ರೆ ಗ್ವಾಡ್ ಚಂದ, ಬಾರ್ಸಿದ್ರೆ ನಗಾರ್ ಚಂದ, ಹಾರಿಸಿದ್ರೆ ಪಾರಿವಾಳ ಚಂದ, ಸಹದಗರದ ಹೆಣ್ಣು ಚಂದ, ಹರ್ಯಾದ ಹುಡುಗಿ ಚಂದ, ತರ್ಯಾದ ಬಡಿಗೆ ಚಂದ.
ಹೌದ್ ನೋಡ್ರಿ. ಹೌದ್ ನೋಡ್ರಿ. ಹಾ.
ಒಳ್ಳೆ ಬಿರುಸಲು ಬಂದ ನಾರಿ ಅಂತ ಬಂದು ಕುಂತವ್ರು ತಾವುದಾರು ತಾಯಿ ಸೌಖ್ಯಪ್ರದಾಯಿ.
ಎಲ್ಲೋ ಅಪ್ಪಯ್ಯ ನಮ್ಮನ್ನು ಕೇಳುವಂತವನು ನೀನು ದಾರು ಬಾಲ ಶಾಂತ ಗುಣಶೀಲ.
ಹೋ ಅಮ್ಮ ಜನನಿಯೇ, ಎನಗೆ ಸುಂದರ ಸಾರಥಿ ಸಾರಥಿ ಅನ್ನವರು ತಾವುದಾರು ತಾಯಿ ಆದಿಶಕ್ತಿ ಮಾಯಿ.
ಅಪ್ಪ ಸಾರಥಿ ನಾನುದಾರಂದರೆ ನಮ್ಮ ರಾಜ ಮಂದಿರವನ್ನು ಬಿಟ್ಟು ನೆರೆದಿರುವ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ಇರುವ ಜೈನ ಸಭಾ ಮಂದಿರ ಲಕ್ಷಾದಿ ಅನ್ಸಿ
ಹಾ, ಅದೇ ಕೇಳಿದ್ರಿ. ಹಾ,
ಇರುವ ಗಾಂಧಾರಿ ಮಧ್ಯದಿ ಓರ್ವಶದ ತಿಳಿಯಪ್ಪ ಸಾರಥಿ ಸಾಧಿಸನ ಪುರತೆ.
ಓ ಋಷಿ ಆದ್ರೆ ಬಹಳ ಸಹಜವಾಯ್ತು, ಅಲ್ಲೇ ಬರ್ತವಾಗ್ರಿ.
ಆ ಹೇ ರಂಭ ಓರಸರೇ, ನಾರಾದ ಭೂಪರು ಬರುವಂತೆ ಕಾಣುವುದು.
ಪ್ರಾಣವಲ್ಲಭ. ಹೌದೌದು ಪ್ರಾಣವಲ್ಲಭ, ಎದ್ದು ನಿಲ್ಲಬೇಕು.
ನಾರಾಯಣ ಹರಿ ಗೋವಿಂದ ಜಯ, ಹರಿ ಗೋವಿಂದ ಜಯ, ಹರಿ ನಾರಾಯಣ ಗೋವಿಂದ ಜಯ. ನಾರಾಯಣ ಹರಿ ಗೋವಿಂದ ಜಯ, ನಾರಾಯಣ ಹರಿ ಗೋವಿಂದ ಜಯ, ಹರಿ ನಾರಾಯಣ ಗೋವಿಂದ ಜಯ. ನಾರದ ಹರಿ ಜಗಪಾಲ ಸರಿಯೇ, ನಾರದ ಹರಿ ನಾರದ ಹರಿಯೇ ಜಗಪಾಲ ಸರಿಯೇ, ಪರಮಾನಂದನ ಗೋವಿಂದ ಜಯ, ಪರಮಾನಂದನ ಗೋವಿಂದ ಜಯ. ಹರಿಯೇ ಜಗಪಾಲ ಸರಿಯೇ, ಹರಿನಾರಾಯಣ ದುರಿತ ನಿವಾರಣ, ಹರಿನಾರಾಯಣ ಹರಿನಾರಾಯಣ ದುರಿತ ನಿವಾರಣ, ಪರಮಾನಂದನ ಗೋವಿಂದ ಜಯ, ಪರಮಾನಂದನ ಗೋವಿಂದ ಜಯ. ಕೈ ಮ್ಯಾಗತ್ತಿರು, ಕೈ ಮ್ಯಾಗತ್ತಿದೆ. ನಾರಾಯಣ ಹರಿ ಗೋವಿಂದ ಜಯ, ನಾರಾಯಣ ಹರಿ ಗೋವಿಂದ ಜಯ, ಹರಿ ನಾರಾಯಣ ಗೋವಿಂದ ಜಯ.
ನಾರಾಯಣ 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 ನಾರಾಯಣ.
ನಾರಾಯಣ ಎಂಬ ನಾಮ ಪಾರಾಯಣ ಮಾಡುತ್ತಾ ಬರುವ ನಾರಾಯಣ ಮಹಾಮುನಿಗಳಿಗೆ ನಿಮ್ಮ ಪಾದಕ್ಕೆ ಈ ದೇವೇಂದ್ರ ಭೂಪಾಲನು ವಂದಿಸುತ್ತಾನೆ ಸ್ವಾಮಿ. ಚಿತ್ತೈಸಬೇಕು
ಅಷ್ಟೈಶ್ವರ್ಯ ಆಗಲಿ ದೇವೇಂದ್ರ ಗೋಪಾಲನೆ.
ಸ್ವಾಮಿ, ತಮ್ಮನ್ನು ವಿಚಾರಿಸಬೇಕೆಂಬ ಆಲೋಚನೆ ಆಗಿರೋದು. ಹೇ ನಾರಾಯಣ ಮುನಿಗಳೇ, ತಾವು ಅಪ್ಪಣೆ ಕೊಟ್ಟರೆ ನಾನು ಕೇಳಿಕೊಳ್ಳುವ ದೇವ ಮಾನಭಾವ.
ಶಬ್ಬ ಇದೇನು ದೇವೇಂದ್ರ ಭೂಪಾಲನೆ, ನಾನು ನಿಮ್ಮನಲ್ಲದೆ ಭಯವ್ಯಾರ್ಥಕ್ಕೆ ಕೇಳು ಕೇಳು.
ಹಾ ಸ್ವಾಮಿ, ತಾವು ಎಲ್ಲಿಂದ ಬರಬೇಕಾಯಿತು
ಅಪ್ಪ, ನಾನು ಮರ್ತ್ಯ ಲೋಕದಿಂದ ಬರುವುದಾಯಿತು.
ಸ್ವಾಮಿ? ಆದರೆ ತಾವು ತ್ರಿಲೋಕ ಸಂಚಾರಿಗಳು, 56 ದೇಶದೋಳು ಮತ್ತಾರು ಬಲಾಢ್ಯರಿರೋರು, ರಾಜ ಸೌಭಾಗ್ಯ ಸಂಪತ್ತಿನೋಳು ಅತಿ ಶ್ರೇಷ್ಠರು ಯಾರಿರೋರು ಹೇಳಬೇಕು ದೇವ ಮಾನಭಾವ.
ಆ ಹೇ ದೇವೇಂದ್ರ ಭೂಪಾಲನೆ, ನಾನು ಹೇಳ್ತೀನಿ ಕೇಳುವಂತ ನಾವು.
ಹಾ ಅದೇ ನಿರ್ವ ಚೆನ್ನಾಗಿ ಹೇಳುವಂತ ನಾವು.
ಕೇಳೋ ಸೋರ ಮೋಳೆ ಪೋರಾಂದಾರ, ಮೋಳೆ ಪೋರಾಂದಾರ, ಹೇಳುವೆ ನಿಮಗೆ ಮಾರ್ತ್ಯದ ದೇವರ ಕೇಳೋ ಸುರವರ. ಅದನ್ನ ಕೈ ಮ್ಯಾಗತ್ತೆ.
ನಾರಾಯಣ ನಾರಾಯಣ.
ಮೋಳೆ ಪೋರಾಂದಾರ, ಮೋಳೆ ಪೋರಾಂದಾರ, ಹೇಳುವೆ ನಿಮಗೆ ಮಾರ್ತ್ಯದ ದೇವರ ಕೇಳೋ ಸುರವರ.
ಹೇ ನಾರಾಯಣ ಮುನಿಗಳೇ,
ಮತ್ತ ಹೇಳ್ತೀನಿ ಕೇಳುವಂತ ನಾವು.
ಅದೇ ನಿರ್ವ ಚೆನ್ನಾಗಿ ಹೇಳುವಂತನಾಗ್ರಿ.
ಈ ಸಮಯದೇ ಹೊಸದಿಯಳು ಮೇಸೋಪೋವ, ಈ ಸಮಯದೇ ಹೊಸದಿಯಳು ಮೇಸೋಪೋವ. ಕುರುಕ್ಷೇತ್ರ ಕಂಡೆನ ಬರದಿನ ಬಂದೆ ಕೇಳೋ ಸುರವರ.
ಏ ದೇವೇಂದ್ರ ಗೋಪಾಲರೇ,
ಹೇ ನಾರಾಯಣ ಮುನಿಗಳೇ,
ಮತ್ ನಾನು ಹೇಳ್ತೀನಿ ಕೇಳುವಂತ ನಾವು.
ಅದೇ ನಿರ್ವ ಚೆನ್ನಾಗಿ ಹೇಳುವಂತನಾಗ್ರಿ.
ದಶರಾಷ್ಟ್ರ ಪೋತ್ರನ ಜೊತೆಯಾಗಿ ರೂಪನ, ದಶರಾಷ್ಟ್ರ ಪೋತ್ರನ ಜೊತೆಯಾಗಿ ರೂಪನ.
ಹೇ ಮುನಿವರ್ಯಗಳೇ, ಅದೇ ನಿರ್ವ ಚೆನ್ನಾಗಿ ಹೇಳುವಂತನಾಗ್ರಿ.
ಸತತ ದುಷ್ಟಾಲೋಕ ಎನಿಸುವುದಯ್ಯ ಕೇಳೋ ಸುರವರ.
ನಾರಾಯಣ ನಾರಾಯಣ.
ಚಿಂತೆಯೊಳಿರೋವ ಕುಂತಿತನೋ ಬಾವ. ಚಿಂತೆಯೊಳಿರೋವ ಕುಂತಿತನೋ ಬಾವ. ಕಾಂತು ಮರ್ದನರೇವಳ ಸಿದ್ಧ ಕಾಯುವನೋ ಕೇಳೋ ಸುರವರ.
ಹೇ ದೇವರಾಜರೇ,
ಏ ನಾರಾದ ಮುನಿಗಳೇ,
ಮತ್ತ ಹೇಳುವುದು ಕೇಳು.
ಅದೇನಿರುವ ಚೆನ್ನಾಗಿ ಹೇಳುವಂತನಾಗಿರಿ.
ಮೋಳೆ ಪುರಂದರ, ಮೋಳೆ ಪುರಂದರ, ಹೇಳುವೆ ನಿಮಗೆ ಮಾತಾಡ ವಿಧಾನ ಕೇಳೋ ಸುರವರ.
ಹೇ ದೇವೇಂದ್ರ ಭೂಪಾಲರೇ,
ಹೇ ನಾರಾದ ಮುನಿಗಳೇ,
ಲೋಕಾದಿಗಳ ನವಲೋಕ ಸುತ್ತಿಸ ಬರುವುದಲ್ಲಿ ದುರ್ಯೋಧನ ಹೆಸರಿಗೆ ಎಣಿಕೆವಿಲ್ಲವೇ?
ಶಪ್ಪ
ಕರ್ಣ ಭೀಷ್ಮ ದ್ರೋಣಾದಿಗಳು ಸದಾ ಅವನ ಅಪ್ಪಣೆಯಂತೆ ನಡೆದುಕೊಳ್ಳುವರು.
ಹಾ ಶಪ್ಪ
ಅಯ್ಯ ಪುರಂದರ,
ಹೇ ಮುನಿವರ್ಯಗಳೇ,
ಆ ದುಷ್ಟನ ಸಂಚಿತ ಪುಣ್ಯವು ಎಷ್ಟಿರುವುದು?
ಶಪ್ಪ
ಶಿವ ಶಿವ, ಈ ಸದ್ಯಕ್ಕೆ ಈತನು ಉದ್ದಾಟಾಗಿದವನು.
ಹಾ
ಭೂಮಿಗಳು ಪ್ರಾಕರಿಮೆಗಳು ಅನ್ನಬೇಕಾದರೆ ಬ್ರಹ್ಮಾದಿಗಳು ಅಸಜ್ಜರಾದರು.
ಹಾ ಹಾ
ಭೀಮು ನಿನ್ನ ಸುತ ಪಾರ್ಥನು ಇರುವುದು ಧರ್ಮಾದಿಗಳೇ ಕರದೆ ಮಾತಾಡತಕ್ಕದೆ.
ಹಾ ಶಪ್ಪ
ಧರ್ಮರಾಜನ ಸದ್ಧರ್ಮಕ್ಕೆ ಎಣಿಕೆಯಿಲ್ಲವೇ?
ಹಾ
ಆ ಕುಲ್ಲ ಕೌರವರನ್ನು ಧರ್ಮರಾಜನ ತಲೆಯಲ್ಲಿ ಕಲ್ಲುವನ್ನು ಹಾಕಿರಪ್ಪ.
ಹಾ ಶಪ್ಪ
ಧರ್ಮವೇ ಜಯ ಎಂದು ಸುಮ್ಮನೆ ಕೂಡುವನು.
ಹಾ
ಬಲ್ಲಿದಾದ ಭೀಮಾರ್ಜುನನು ಅಣ್ಣನ ಅಪ್ಪಣೆ ತಪ್ಪಬಾರದೆಂದು ಒಪ್ಪಿಕೊಂಡು ಕೈ ಕಟ್ಟಿ ಮುಪ್ಪಿನವರಂತೆ ಕೈ ಕಟ್ಟಿ ಕುಂದ್ರು ಇಂದ್ರ ಭೂಪಾಲನೆ.
ಹಾ ಏನಯ್ಯ ನಾರಾದ ಮುನಿಗಳೇ, ಬೆಣ್ಣೆಯಂತೆ ಇರುವ ಮಹಾಪುಣ್ಯಶಾಲಿಗಳಾದಂಥ ಧರ್ಮಾದಿಗಳ ಸ್ಥಾನವನ್ನು ಬಿಟ್ಟು ಆ ಕುನ್ನಿಕ್ಕವರವರ ಅನ್ನಕ್ಕೆ ಮಾನ್ಯತೆ ಕೊಟ್ಟು ಅನ್ನದಾಸೆಗೆ ಮುದಿ ಹೋದ ಭೀಷ್ಮ ದ್ರೋಣ ಹುದರರಿಗೆ ಬುದ್ಧಿ ಇಲ್ಲದವೈತೆ.
ಶಪ್ಪ ಶಪ್ಪ
ಬಲಾಢ್ಯ ಬಲರಾಮನು ಕುಂಬಳ ರಾಮನಾದನೆ. ಖಂಡನ ಸುತ ಪಾರ್ಥ ಮಾರ್ತಾಂಡ ಸುತನ ಭೀತಿಗೆ ಗಾಂಡಿವೆನಿಸಿದನೆ.
ಶಪ್ಪ.
ಭಯಂಕರ ಭೀಮನು ಶೌರ್ಯ ಅಡಗಿತೆ. ಪಾಂಡವರ ಹೀನ ಸ್ಥಿತಿಯನ್ನು ಕಂಡು ಪುಂಡಲಾಕ್ಷ ಶ್ರೀಕೃಷ್ಣನಿಗೆ ಇದು ಸಹಿಸಿತೆ. ಒಳ್ಳೆಯದು ನಾರಾದರೆ ಮತ್ತೇನಿರುವುದು?
ಹಾ, ಇನ್ನೊಂದು ನೆನಪವಾಯಿತು.
ಶಪ್ಪ.
ಈ ಭೂಮಂಡಲ ಪ್ರಳಯ ಆದರೂ ಪಾಂಡವರು ಎಂದಿಗನ ಮರ್ತಾರೇನು?
ಹಾ ಹಾ
ಗಾಂಡಿವದಾದ ಪಾರ್ಥನು ಕೌರವರ ಅಂಶಕ್ಕೆ ಇನ್ಯಾವ ರೀತಿ ದಾಳಿ ತರಲೆಂದು ಚಿಂತಿಸುತ್ತಿರುವಾಗ ಭಕ್ತ ವಾತ್ಸಲ್ಯ ಶ್ರೀಕೃಷ್ಣ ನಮ್ಮ ಬಂದು ಅರ್ಜುನನಿಗೆ ಉಪದೇಶವನ್ನು ಹೋದವನು.
ಹಾ ಶಪ್ಪ. ಹಾ ಹಾ
ಆಹಾ, ಮತ್ತೊಂದು ನೆನಪವಾಯಿತು.
ಶಪ್ಪ.
ಏ ಇಂದ್ರ ಭೂಪಾಲನೆ,
ಏ ನಾರಾದ ಮುನಿಗಳೇ,
ನಿನ್ನ ಸುತ ಪಾರ್ಥನು ಇಂದ್ರಕೀಲ ಪರ್ವತದಲ್ಲಿ ಚಂದ್ರ ನಾಮವನ್ನು ಮೋಲಿಯನು ಸಾಂದ್ರವಾದ ಪಠಿಸುತ್ತ
ಹಾ ಹಾ ಹಾ
ಮೋಘ್ರ ತಪಸ್ಸಿನ ಮಾಡುವರು.
ಶಪ್ಪ.
ಪಾಂಡುಸುತನನ್ನು ಧಡಮ ಕಂಡು ಬರಬೇಕೆಂದು ಖಂಡಪರ ಶಿವನ ಅವತಾರದಲ್ಲಿ ಮೋಕಾಸುರವರ ನೇಮದಿಂದ
ಹಾ ಶಬ್ಬ.
ನಿನ್ನ ಸುತ ಪಾರ್ಥನು ಅಂಜನದ ಸಂಜನಾದ ನಾಮಸುಖವನು
ಹಾ ಹಾ
ನಿರಂಜನ ಮೂರ್ತಿಯನ್ನು ದಮ್ಮಿಗೆ ತಂದ ಕಾಣವೇನು.
ಶಬ್ಬ.
ಬುಷ್ಯಗುಣ ಫಾಲ್ಗುಣವನನು ಭುಜಬಲ ಧೈರ್ಯಕ್ಕೆ ಮೆಚ್ಚಿ ಶಿವ ನಿನ್ನ ಇಷ್ಟ ಏನಿದೆ ಕೇಳಿದವನು.
ಹಾ ಹಾ
ಆಗ ಅರ್ಜುನನು ಶಿವನ ಪಾದಕ್ಕೆ ಪಕ್ಕನೆ ವಂದನ ಮಾಡಿದನು.
ಶಬ್ಬ.
ತ್ರಿಪುರ ಸಂಹಾರ ಪಾಶುಪಶತ್ರ ಬಾಣವನು ಕೊಡುವಂದು ಕೇಳಿದನು.
ಹಾ ಹಾ
ತಕ್ಷಣದಲ್ಲಿ ಪಕ್ಷನ ಬಾಣವನ್ನು ಇಟ್ಟು ಹಾದವನು.
ಶಬ್ಬ.
ಅಯ್ಯ ದೇವೇಂದ್ರನೇ,
ಹೇ ನಾರಾದ ಮುನಿಗಳೇ,
ಇಂದ್ರ ಜನನು ಎಷ್ಟೊಂದು ಕೊಂಡಾಡಲಿ.
ಶಬ್ಬ.
ಆಹಾ, ಇಂಥ ಕದನ ಸಂಭ್ರಮವು ಆನಂದ ದಿವಸ ಒಂದು ದಿವಸ ಆದರೆ ನೀನು ನೋಡಲಿಲ್ಲ.
ಶಬ್ಬ.
ಇದು ನಿನ್ನ ರೀತಿ, ನಿನ್ನ ಸೌಭಾಗ್ಯವೇ.
ಹಾ ಶಬ್ಬ.
ಸರ್ವತಾ ನಿಲ್ಲಬಾರದು, ಸಾಕು ಸಾಕು. ಹೇ ದೇವೇಂದ್ರ ಭೂಪಾಲನೆ, ಇಂಥ ಮಂದ ಭಾಗ್ಯವರು ಎದುರಿಗೆ ಎಂದಾದರೂ ನಿಂದಿರಬಾರದು, ಸರ್ವತಾ ನಿಲ್ಲಬಾರದು.
ಹೇ ನಾರಾದ ಮುನಿಗಳೇ, ಶಬ್ಬ. ಹಾ
ಒಳ್ಳೆಯದು ಅರ್ಜುನ ಕರೆಸಿಕೊಂಡೆಯ.
ಹಾ
ಆಹಾ, ಅಷ್ಟ ನಿನ್ನ ಐಶ್ವರ್ಯ ಮದ ನೋಡೋಣ ನೋಡೋಣ.
ಏನಯ್ಯ ನಾರಾದರೆ ಕೋಪವೇ ತಕ್ಕೆ.
ಚಪ್ಪ.
ನಿಮ್ಮ ಮಾತು ಕೇಳುವರಲ್ಲಿ ಎನ್ನ ಕರಳಾದಿಗಳ ಸೋತು ಕರಳುಗಳು ಬಹು ಆನಂದವಾದವು, ಬಹು ಆನಂದವಾದವು.
ಆ
ಬಿಂಬಾದರ ಮುಂಭಾಗದಲ್ಲಿ ಜಂಬಾರಿಸುತ್ತನ ಕೈ ಸಾಗಿತೆ.
ಚಪ್ಪ.
ಶಬ್ಬಾಷ್ ಶಬ್ಬಾಷ್ ವಜ್ರಾಯುಧನು ನನ್ನ ಹೆಸರು ಕೇಳಿದನೆ. ಆ ಮಗನ ಮುಖವು ಯಾವಾಗ ನೋಡಲೆಂದು ಚಿಂತೆಯಾಗಿರುವುದು. ಎಲೈ ಸಾರಥಿ, ಮರ್ತ್ಯ ಲೋಕದಲ್ಲಿರುವ ಅರ್ಜುನನನ್ನು ಅತಿ ಜಾಗ್ರತೆಯಿಂದ ಕರೆಸುವಂತನಾಗು.
ಏನು ಚಿಂತಿಂದ ಕರ್ತವ್ರಿ.